ಕಂದಮ್ಮ, ನೀನು ಇವತ್ತು ಈ ವಿಡಿಯೋ ನೋಡ್ತಾ ಇದೀಯ ಅಂತಂದರೆ ನಿನ್ನಲ್ಲೂ ತುಂಬಾ ನೋವಿದೆ ಅಂತಲೇ ಅರ್ಥ. ಯಾರು ಸುಮ್ಮನೆ ಮೋಟಿವೇಶನ್ ಹುಡುಕೊಂಡು ಬರಲ್ಲ. ಕಂದಮ್ಮ, ನಿಮ್ಮನ್ನು ಬಿಟ್ಟೋಗಿರೋ ವ್ಯಕ್ತಿ ಹೆಸರು ಇನ್ನೂ ನಿಮ್ಮ ಮನಸ್ಸಲ್ಲಿ ಅಂಟ್ಕೊಂಡಿದೆ ಅಲ್ವಾ? ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಹೋಗ್ತಾ ಇಲ್ಲ. ಬೆಳಿಗ್ಗೆ ಎದ್ದಾಗ ತಕ್ಷಣ ನೆನಪಾಗೋದು ಅವರೇ. ಹಾಗೆ ರಾತ್ರಿ ಮಲಗುವ ಮುಂಚೆ ಕೊನೆಯ ಯೋಚನೆ ಕೂಡ ಅವರದ್ದೇ. ನೀವು ನಿಮ್ಮ ಮನಸ್ಸಲ್ಲೇ ಕೇಳ್ಕೊತೀರಾ, ನಾನು ಯಾಕೆ ಇಷ್ಟೊಂದು ಹಚ್ಕೊಂಡಿದ್ದೀನಿ, ಇನ್ನೂ ಯಾಕೆ ಅವ್ರನ್ನ ಮರೆಯೋಕ್ಕಾಗ್ತಿಲ್ಲ ನನಗೆ? ಕಂದಮ್ಮ, ಇವತ್ತು ನಾನು ನಿಮಗೆ ತಕ್ಷಣ ಅಂದರೆ ಇವಾಗಲೇ ಆ ವ್ಯಕ್ತಿನ, ನೀವು ಬಿಟ್ಟೋಗಿರೋ ವ್ಯಕ್ತಿನ ಮರೆತ್ಬಿಡಿ ಅಂತ ನಾನು ಹೇಳೋಕೆ ಬಂದಿಲ್ಲ. ನಾನು ನಿಮ್ಮ ಪಕ್ಕ ಕೂತು ನಿಮ್ಮ ನೋವುಗಳನ್ನು ನಿಧಾನವಾಗಿ ಮರೆಯೋದು ಹೇಗೆ ಅಂತ ನಾನು ತಿಳಿಸಿ ಹೇಳೋದಕ್ಕೆ ಬಂದಿದ್ದೀನಿ. ಒಂದು ಕ್ಷಣ ಆಳವಾಗಿ ಉಸಿರು ತೆಗೆದುಕೊಳ್ಳಿ, ಹಾಗೇನೆ ನಿಧಾನವಾಗಿ ಬಿಡಿ. ಕಂದಮ್ಮ, ಇವತ್ತು ನೀನು ಒಂಟಿ ಅಲ್ಲ, ನಿನ್ನ ಜೊತೆ ಒಳ್ಳೆ ಫ್ರೆಂಡಾಗಿ ಕೂತು ಮಾತಾಡೋಕೆ ಬಂದಿದ್ದೀನಿ. ಕಂದಮ್ಮ, ex ಲವರ್ನ ಮರ್ತು ಬಿಡೋದು ಅಷ್ಟು ಈಸಿ ಅಲ್ಲ. ಒಂದು ಫೋನ್ ತಗೊಂಡು ಸ್ವಿಚ್ ಆಫ್ ಮಾಡೋ ಆಗಲ್ಲ. ನೀವು ಮೆಮೊರಿ ಡಿಲೀಟ್ ಮಾಡೋ ಮಿಷಿನ್ ಅಲ್ಲ, ನೀವು ಹೃದಯ ಇರುವ ಒಬ್ಬ ಮನುಷ್ಯ. ನೀವು ಒಬ್ಬ ವ್ಯಕ್ತಿನ ಮರ್ತು ಬಿಡೋಕ್ಕಾಗದೇ ಇರೋದು ಅಷ್ಟು ಅದರ ಅರ್ಥ ನೀವು ವೀಕ್ ಅಂತ ಅಲ್ಲ. ಅದರ ಅರ್ಥ ನೀವು ನಿಜವಾಗ್ಲೂ ಪ್ರೀತಿಸಿದ್ರಿ, ನಿಜವಾದ ಪ್ರೀತಿ ಕೊಟ್ಟಿದ್ರಿ ಅವ್ರಿಗೆ. ನಿಜವಾದ ಪ್ರೀತಿ ಇದ್ದ ಜಾಗದಲ್ಲಿ ಮರ್ತು ಬಿಡೋಕೆ, ಒಬ್ಬ ವ್ಯಕ್ತಿ ಮರೆಯೋಕೆ ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಆದರೆ ಕೇಳು ಕಂದಮ್ಮ, ತುಂಬ ಸಮಯ ತೆಗೆದುಕೊಳ್ಳುತ್ತೆ, ಆದರೆ ಅಸಾಧ್ಯ ಅಂತೇನಿಲ್ಲ, ಮರಿಬಹುದು. ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಕೇಳ್ಬೋದು, ಯಾಕೆ ex ಲವರ್ ನನ್ನ ಮನಸ್ಸಿಂದ ಹೋಗ್ತಾನೆ ಇಲ್ವಲ್ಲ ಅಂತ. ನೀವು ex ಲವರ್ ಮಿಸ್ ಮಾಡ್ಕೋತಾ ಇಲ್ಲ. ನೀವು ಅವ್ರ ಜೊತೆ ಇದ್ದಾಗ ಏನೇನೆಲ್ಲ ಚಟುವಟಿಕೆಗಳು ಮಾಡ್ತಾ ಇದ್ರಿ ಅದೆಲ್ಲ ಇವಾಗ ಮಿಸ್ ಮಾಡ್ಕೋತಾ ಇದ್ದೀರಾ. ಅವ್ರ ಜೊತೆ ಇದ್ದಾಗ ನೀವು ನಗ್ತಿದ್ರಿ, ಅವ್ರ ಜೊತೆ ಇರೋ ಅಂಥ ಮುಂದೆ ಫ್ಯೂಚರ್ ಕನಸುಗಳನ್ನ ಕಾಣ್ತಾ ಇದ್ರಿ. ಅವರು ಬಿಟ್ಟು ಹೋಗಿದಾಗ ಇವಾಗ ಒಂದು ಭಾಗನೇ ನಮ್ಮಿಂದ ಕಟ್ಟಾದಂತೆ ಅನಿಸ್ತಾ ಇದೆ, ಅಷ್ಟು ಫೀಲ್ ಆಗ್ತಾ ಇದೆ. ಕಂದಮ್ಮ, ಅದರಲ್ಲಿ ಏನೂ ತಪ್ಪಿಲ್ಲ. ನಿಮ್ಮ ಮನಸ್ಸು ಆ ಹಳೆಯ ಫೀಲಿಂಗ್ಗೆ ಮತ್ತೆ ಮತ್ತೆ ಹೋಗ್ತಾ ಇದೆ. ಇದು ಅಡಿಕ್ಷನ್ ತರಹ. ಅದಕ್ಕೆ ಮೊದಲ ಹೆಜ್ಜೆ, ನಿಮ್ಮನ್ನು ನೀವು ನಿಮ್ಮ ಮನಸ್ಸಲ್ಲಿ ನಾನು ತಪ್ಪು ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋದನ್ನು ಬಿಡಿ. ಅವ್ರನ್ನ ಮರ್ತ್ಬಿಡ್ಬೇಕು ಅನ್ನೋ ಒತ್ತಡ ಮೊದಲು ಬಿಡಿ. ನೀವು ನಿಮ್ಮ ಸುತ್ತಮುತ್ತ ಜನ ಇರುವಂಥ ಜನ ಹೇಳ್ತಾ ಇರ್ತಾರೆ, ನೀವಿನ್ನೂ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಬಿಟ್ಟೋಗಿರೋ ವ್ಯಕ್ತಿ ನಿಮ್ಮ ಪ್ರೀತಿಗೆ ಅವರು ಅರ್ಹಳಲ್ಲ, ಮೊದಲು ಮೂವ್ ಆನ್ ಆಗು ಅಂತ ಹೇಳ್ತಾರೆ. ಆದರೆ ಮನಸ್ಸು ಅನ್ನೋದು ಅವ್ರು ಹೇಳೋ ಮಾತು, ಅವ್ರು ಹೇಳೋ ಕೊಡೋ ಕಮೆಂಟ್ನ ಕೇಳಲ್ಲ.
ನೀವು ಏನಾದರೂ ಫೋರ್ಸ್ ಮಾಡಿ ಮರ್ತು ಬಿಡೋಕೆ ಹೋಗಿದ್ರೆ ಅದು ಇನ್ನೂ ಗಟ್ಟಿಯಾಗಿ ಅಂಟ್ಕೊಳ್ಳೋಕೆ ಶುರುವಾಗುತ್ತೆ. ಅದಕ್ಕೇನೆ ಮೊದಲು ಮರ್ತು ಬಿಡೋಕೆ ಪ್ರೆಷರ್ ಮಾಡೋದನ್ನು ಬಿಡಿ. ನಿಮ್ಮ ಮನಸ್ಸಿಗೇನೆ ಹೇಳ್ಕೊಡಿ ನೀವೇನೆ, ನಾನು ಮಾಡ್ತಿರೋದು ಸರಿನಾ, ನಾನು ನಿಧಾನವಾಗಿ ಅದನ್ನು ಮರ್ತು ಬಿಡೋಕೆ ಟ್ರೈ ಮಾಡ್ತಾ ಇರ್ತೀನಿ, ನಾನು ನಿಧಾನವಾಗಿ ಬಿಡ್ತೀನಿ ಎಲ್ಲನೂ ಅಂತ ನೀವೇ ಹೇಳ್ಕೊಳ್ಳಿ. ಇಲ್ಲಿ Healing ಫೋರ್ಸ್ ಬೇಡ, ಇಲ್ಲಿ Healing ಪರ್ಮಿಷನ್ ಬೇಕು. ಅಂದರೆ ಗುಣಪಡಿಸುವ ಶಕ್ತಿ ಬೇಕು, ಗುಣಪಡಿಸುವ ಅನುಮತಿ ಬೇಕು. ಕಂದಮ್ಮ, ನಿನಗೆ ex ಲವರ್ ನೆನಪುಗಳು ಜಾಸ್ತಿ ಬರೋ ಟೈಮ್ ಯಾವಾಗ? ನೀನು ಒಂಟಿಯಾಗಿದ್ದಾಗ, ನೀನು ರಾತ್ರಿ ಮಲಗುವಾಗ, ನೀನು ಜಾಸ್ತಿ ಮೌನವಾಗಿದ್ದಾಗ, ನೀನು ದುಃಖದಲ್ಲಿದ್ದಾಗ. ಇದಕ್ಕೆ ಸೊಲ್ಯೂಷನ್ ಏನು ಗೊತ್ತಾ? ಅವ್ರ ನೆನಪು ಬರದೇ ಇರೋ ಹಾಗೆ ನೀನು ಜಾಸ್ತಿ ಬ್ಯುಸಿ ಆಗೋದಂತೂ ಅಲ್ಲ. ಅವ್ರ ನೆನಪು ಬಂದಾಗ ಇದು ನೆನಪು ಅಂತ ನೀವು ಗುರುತಿಸಿ. ಇವಾಗ ಆ ಪ್ರೀತಿ ಇಲ್ಲ ಅಂತ ಒಪ್ಕೊಳ್ಳಿ. ನಾನು ಸೇಫ್ ಅಂತ, ಅದರಿಂದ ಹೊರಗಡೆ ಬಂದಿದ್ದೀನಿ ಅಂತ ನಿಮಗೆ ನೀವೇ ಧೈರ್ಯ ತುಂಬಿಕೊಳ್ಳಿ. ಅವ್ರ ನೆನಪುಗಳು ಬರ್ತಾ ಇದೆ ಅಂತಂದರೆ ನಿಮ್ಗೆ ಅಪಾಯ ಅಂತ ಅಲ್ಲ, ಅದು ನೆನಪು ಅನ್ನೋದು ಪ್ರೊಸೆಸ್. ಕಂದಮ್ಮ, ex ಲವರ್ನ ಮರ್ತು ಬಿಡೋಕೆ ಒಂದೇ ಒಂದು ಗೋಲ್ಡನ್ ರೂಲ್ ಇದೆ. ಅದೇನು ಗೊತ್ತಾ? No contact. ನೀವು ಅವ್ರಿಗೆ ಮೆಸೇಜ್ ಮಾಡೋಕೆ ಹೋಗಬೇಡಿ. ಅವ್ರ ಸ್ಟೇಟಸ್ ಅವ್ರ ಸ್ಟೇಟಸ್ ಏನು ಹಾಕಿದ್ದಾರೆ, ನಾನಿಲ್ಲದೆ ಅವರು ಹೇಗಿದ್ದಾರೆ ಅಂತ ಅವ್ರ ಸ್ಟೇಟಸ್ನು ಕೂಡ ನೋ ಚೆಕ್ ಮಾಡೋಕೆ ಹೋಗಬೇಡಿ. ಪ್ರೊಫೈಲ್ ಸ್ಟ್ರೈಕ್ ಮಾಡಬಾರ್ದು. ನಿಮ್ಮ Healing ಪ್ರೀಸೆಂಟ್ ಆಗುತ್ತೆ. ಒಂದು ಮಾತು ನೆನಪಿಡಿ, ನೀವು ಕಾಂಟ್ಯಾಕ್ಟ್ ಇಟ್ಟಿದ್ದಾರೆ, ನೀವು ಬಿಡ್ತಿಲ್ಲ. ನೀವು ಅವ್ರ ನೆನಪುಗಳನ್ನು ಮರೆಯೋದನ್ನು ಇಲ್ಲೇ ಸ್ಟಾಪ್ ಮಾಡದೇ ಇದ್ದರೆ ನೀವು ಮುಂದೆ ಹೋಗಲ್ಲ. ಇದು ಕಠಿಣ, ಆದರೆ ಇದೇ ಸತ್ಯ. ಕಂದಮ್ಮ, ಬಹಳಷ್ಟು ಜನ ಹೇಳ್ತಾರೆ, ನೀನು ಅವ್ರ ಜೊತೆ ಮಾತಾಡಿದ್ರೆ ಕ್ಲಿಯಾರಿಟಿ ಸಿಗುತ್ತಲ್ಲ. ಯಾರು ನಮಗೆ ಎಕ್ಸ್ಪ್ಲನೇಷನ್ ಕೊಡದೆ, ವಿವರಣೆ ಕೊಡದೆ ಹೋದ್ರಲ್ಲ, ಅವರು ನಮ್ಮ ಮನಃಶಾಂತಿಗೆ ಜವಾಬ್ದಾರರು ಅಲ್ಲ. ಕಂದಮ್ಮ, ಸೈಲೆನ್ಸ್ ಕೂಡ ಒಂದು ಆನ್ಸರ್, ಅದನ್ನ ನೆನ್ಪಿಟ್ಕೋ. ಅದನ್ನ ನೀನು ಯಾವಾಗ ನಿನ್ನ ಮನಸ್ಸಿಗೆ ಒಪ್ಕೋತೀಯಲ್ಲ, ಆವಾಗ ನೀನು ಗುಣಮುಖರಾಗಕ್ಕೆ ಶುರುವಾಗ್ತೀಯ. ನಿಮ್ಮ ದಿನಚರಿಯನ್ನು ಪುನಃ ನಿರ್ಮಿಸ್ಕೊಳ್ಳಿ, ಪುನಃ ಸ್ಟಾರ್ಟ್ ಮಾಡಿ. ನಿಮ್ಮ ex ಲವರಿಂದನೇ ದಿನಚರಿ ಶುರುವಾಗ್ತಿತ್ತು. ಅವ್ರ ಮೆಸೇಜಿಂದ, ಅವ್ರ ಕಾಲಿಂದ ಶುರುವಾಗ್ತಿತ್ತ ದಿನ. ಅವರು ನಮ್ಮ ಬಿಟ್ಟು ಹೋದ್ಮೇಲೆ ದಿನಗಳು ಖಾಲಿ ಅನ್ನಿಸ್ತಾ ಇದೆ. ಅದಕ್ಕೇ ಬೆಳಿಗ್ಗೆ ಬೇಗ ಎದ್ದು ಒಂದು ಕೆಲಸ ಸ್ಟಾರ್ಟ್ ಮಾಡಿ. ದಿನಕ್ಕೆ ಒಂದು ಅಚೀವ್ಮೆಂಟ್ ಸಾಕು.
ದಿನಾಚರಿ ಸುರಕ್ಷತೆಯನ್ನು ಸೃಷ್ಟಿಸುತ್ತದೆ, ಹಾಗೆಯೇ ಸುರಕ್ಷತೆಯು ಕೂಡ ಗುಣಮುಖವಾಗುವಿಕೆಯನ್ನು ಸೃಷ್ಟಿಸುತ್ತದೆ. ನೀವು ನಿಮ್ಮ ಮನಸ್ಸಲ್ಲಿರುವ ಫೀಲಿಂಗ್ಸ್ಗೆ ಜಾಗ ಕೊಡಿ. ಅವರ ಹಳೆ ನೆನಪು ಬಂದು ಅಳಬೇಕು ಅನ್ನಿಸ್ತಿದೆಯಾ? ಅತ್ತು ಬಿಡಿ ಜೋರಾಗಿ. ಬಿಟ್ಟೋಗಿರೋ ವ್ಯಕ್ತಿ ಮೇಲೆ ಕೋಪ ಬರ್ತಿದೆಯಾ? ಬರಲಿ ಬಿಡಿ. ಅವ್ರ ನೆನಪು ಮಾಡಿಕೊಂಡು ತುಂಬ ದುಃಖ ಬರ್ತಾ ಇದೆ ಅಲ್ವಾ? ಬರಲಿ. ಆ ಫೀಲಿಂಗ್ಸ್ ಅನ್ನೋದು ಎನಿಮಿ ಅಲ್ಲ, ಫೀಲಿಂಗ್ಸ್ ಒಂದು ಮೆಸೇಜರ್. ಅದು ಬಂದಾಗ ನಿಮಗೆ ನೀವೇ ಶಿಕ್ಷೆ ಕೊಟ್ಕೋಬೇಡಿ. Ex ಇಲ್ಲದೆ ನಿಮ್ಮ ಐಡೆಂಟಿಟಿ ಕಟ್ಕೊಳ್ಳಿ. ನಿಮ್ಮ ಮನ್ಸಿಗೆನೆ ಒಂದು ಪ್ರಶ್ನೆ ಕೇಳ್ಕೊಳ್ಳಿ, ಅವರಿಲ್ಲದೆ ನಾನು ಯಾರು? ನಿಧಾನವಾಗಿ ಉತ್ತರ ಹುಡುಕಿ. ನಿಮ್ಗೆ ಇಷ್ಟವಾಗಿರೋ ಮ್ಯೂಸಿಕ್ ಕೇಳಿ, ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತೆ. ನಿಮ್ಗೆ ಇಷ್ಟವಾಗಿರೋ ಪ್ಲೇಸ್ಗೆ ಹೋಗಿ ಬನ್ನಿ, ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗೆ ಒಂದು ಸ್ವಲ್ಪ ವಾಕ್ ಮಾಡಿ, ನಿಮ್ಗೆ ಏನೇನು ಇಷ್ಟನೋ ಅದನ್ನೆಲ್ಲ ಮಾಡ್ತಾಯಿರಿ. Ex ಲವರ್ ನಿಮ್ಮದು ಐಡೆಂಟಿಟಿ ಅಲ್ಲ, ಅವರು ಒಂದು ಚಾಪ್ಟರ್ ಅಷ್ಟೆ. ನೀವು ಒಂದು ಸಂಪೂರ್ಣ ಪುಸ್ತಕ ಇದ್ದ ಹಾಗೆ. ಎಲ್ಲನೂ ಮರ್ತಿರ್ತೀವಿ ಮುಂದೊಂದು ದಿನ, ಆದರೆ ಅವ್ರ ಹೆಸರು ಬಂದರೂ ಕೂಡ ನಮ್ಮ ಮನಸ್ಸೊಳಗಡೆ ಯಾವುದೇ ರೀತಿ ಫೀಲ್ ಆಗಲ್ಲ, ಅದೇ ರೀತಿ ಯಾವುದೇ ನೋವು ಕೂಡ ಇರೋದಿಲ್ಲ ನಮಗೆ. ಅದನ್ನೇ ಫಾರ್ಗೆಟ್ಟಿಂಗ್ ಅಂತಾರೆ. ಫಾರ್ಗೆಟ್ಟಿಂಗ್ ಅಂತಂದರೆ ನೆನಪುಗಳು ಇಲ್ಲದಿರುವುದು ಅಂತಲ್ಲ, ಫಾರ್ಗೆಟ್ಟಿಂಗ್ ಅಂತಂದರೆ ನೆನಪು ಕಂಟ್ರೋಲ್ ಮಾಡೋದಿಲ್ಲ. ಕಂದಮ್ಮ, ಕೊನೆಯದಾಗಿ ಒಂದು ಮಾತು, ನಿಮ್ಮ ಹೃದಯ ಮೇಲೆ ಕೈ ಇಡಿ, ನಿಧಾನವಾಗಿ ಉಸಿರಾಡಿ. ನೀವು ಎಲ್ಲವನ್ನೂ ಮರ್ತು ಬಿಡ್ತೀರ. ಇವತ್ತಾಗದೇ ಇದ್ದರೂ ಕೂಡ ಅದು ನಿಧಾನವಾಗಿ ಖಂಡಿತ ಮರ್ತು ಬಿಡ್ತೀರ ಎಲ್ಲವನ್ನು. ನಿಮ್ಮ ಜೀವನ ಒಬ್ಬ ವ್ಯಕ್ತಿ ಮೇಲೆ ನಿಂತಿರಬಾರ್ದು, ಅವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ನಿಮ್ಮ ಕತೆ, ನಿಮ್ಮ ಲೈಫ್ ಇನ್ನೂ ಮುಂದಿದೆ. Ex ಒಂದು ನೆನಪು ಮಾತ್ರ, ಆದರೆ ಅದೇ ಜೀವನ ಅಲ್ಲ, ಅದೇ ಲೈಫ್ ಅಲ್ಲ. ಈ ವಿಡಿಯೋಯಿಂದ ನಿಮ್ಮ ಮನಸ್ಸಲ್ಲಿರೋ ನೋವು ಸ್ವಲ್ಪನಾದರೂ ಕಡಿಮೆ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ಥರನೇ ನೋವಲ್ಲಿರೋರು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. ಏನೇ ಪ್ರಶ್ನೆ ಇದ್ದರೂ ಕಮೆಂಟ್ ಮಾಡಿ.